ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿಯ ತಾಲೂಕು ಕಚೇರಿಯಲ್ಲಿ ಕೆಂಪೇಗೌಡ ಆಸ್ಪತ್ರೆಯ ಅಧ್ಯಕ್ಷ H.N. ಅಶೋಕ್ ರವರು ತಾಲೂಕಿನಾದ್ಯಂತ ಇರುವ ಕಾಡುಗೊಲ್ಲರಿಗೆ ಜಾತಿ ಪ್ರಮಾಣ ಪತ್ರ ಕೊಡುವುದರ ಬಗ್ಗೆ ತಾಲೂಕು ಕಚೇರಿಯಲ್ಲಿ ಸರಿಯಾಗಿ ಸ್ಪಂದಿಸದಿರುವ ಕಾರಣ ತಹಶೀಲ್ದಾರ್ ಶರತ್ ಕುಮಾರ್ ಹಾಗೂ ಗ್ರೇಡ್ ಟು ತಹಶೀಲ್ದಾರ್ ಪ್ರಭಾಕರ್ ಅವರೊಂದಿಗೆ ಚರ್ಚೆಯನ್ನು ನಡೆಸಿ ಕೆಲವು ಸರ್ಕಾರದ ಆದೇಶಗಳನ್ನು ಓದಿ ತಿಳಿಸಿ ಕಾಡುಗೊಲ್ಲರಿಗೆ ಜಾತಿ ಪ್ರಮಾಣ ಪತ್ರ ಕೊಡಬಹುದು, ಕೊಡಿ ಎಂದು ತಿಳಿಸಿದರು.
ದಯಮಾಡಿ ಹೋಗಿ ನೋಡ್ಕೊಂಬನ್ನಿ ಬೇರೆ ಕಡೆ ಎಲ್ಲ. ನಿಮ್ಮ ನಮ್ಮ ತಾಲೂಕಲ್ಲಿ ಇಲ್ವೇ ಇಲ್ಲ kadugolla ಅಂತ ಅಂತ ತಾವೋ ಯಾರೋ ಹೇಳಿದ್ರಿ ಅಂತ kadugolla ಇಲ್ಲ ಅಂತ ಅನ್ನೋಂಥದ್ದು ಭಾವನೆ ತಪ್ಪು. ಸಾಕಷ್ಟು ಅರ್ಜಿಗಳಿವೆ ಇವ ಸಾರಿ kadugolla ಅಂತಕ್ಕಂಥ ಪ್ರಮಾಣ ಪತ್ರಗಳು ಅದ್ರ ಕೆಳಗೆ ಮೀಸಲಾತಿ ಸೌಲಭ್ಯಗಳನ್ನ ತಗೊಳ್ತಾ ಇರ್ತಕ್ಕಂಥ ಅನೇಕ ನಿದರ್ಶನ ಇವೆ. ಬೇಕು ಅಂದ್ರೆ ನಿಮಗೆ ಲಿಸ್ಟ್ ಮಾಡಿ ನಾನು ಕೊಡ್ತೀನಿ. ಇಲ್ಲಿರ್ತಕ್ಕಂಥವ್ರು ನಾಗಣ್ಣನೋ, ಈ ಸುರೇಶನ, ನಮ್ಮ ಇವರು ಯಾರೋ, ಈ ಈ ಸೂರ್ಯನೋ ಯಾರು ಇವ್ ಇವ್ರುಗಳು ಗೊತ್ತಿರ್ತಕ್ಕಂಥ ಅದ್ರೊಳಗೂ ಮಾರಣ್ಣವ್ರಿಗೆ ಇದ್ರೊಳಗೆ ಇನ್ನೂ ಜಾಸ್ತಿ ತಿಳುವಳಿಕೆ ಐತೆ ಅಂತ ನಾನು ಅನ್ಕೋತೀನಿ. ದಯಮಾಡಿ ಮಾಡಿ, ತಪ್ಪಾಯ್ತದಲ್ಲ. ಯಾಕೆ ಈಗ ಯಾವ್ದಾರ ಒಂದು ಉದ್ಯೋಗಕ್ಕೆ ಹೋದ್ರೆ kadugolla ಅಂತ ಇದ್ದಾಗ ಅವ್ರಿಗೆ ಸಿಗ್ತಕ್ಕಂಥ ಅನುಕೂಲತೆಗಳೇ ಬೇರೆ. ಈ ಗುದ್ದಾಡ್ತಕ್ಕಂಥ ಇಷ್ಟು ಜಾತಿ ಇಷ್ಟು ಮತಗಳ ವ್ಯವಸ್ಥೆಯಲ್ಲಿ ಗುದ್ದಾಡ್ತಾ ಇರೋಂಥ ಸಂದರ್ಭದಲ್ಲಿ ಒಂದೇನು ಅನುಕೂಲ ಆಯ್ತದೆ ಅಂತ ನಾವು ಇಲ್ದಿರೋದು ನಾವು ಕೊಡೋದು ಬೇಡಿ. ಇದೆಯಾ ಕೊಡೋಣ, ಇಲ್ವಾ ರಿಜೆಕ್ಟ್ ಮಾಡಿ.
ಏನಿದ್ರೆ ಅದು ಕೊಡ್ಬೋದು, ಹೌದಲ್ವಾ?
ಹೌದು ಹೌದು,
ಈ ಒಂದು ವಿಚಾರದಲ್ಲಿ ನ- ನನ್ನ ಏನಿದೆ ಸಮಸ್ಯೆಗಳು ನೀವು ಕೇಳ್ಬಿಡ್ತೀನಿ.
ಹೇಳಿ ಸರ್.
ಆ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈಗ kadugolla ಅನ್ನೋದು ಈಗ ಬ- ಈಗ ಈಗ ಪ್ರಸ್ತುತ ಕೇಳ್ತಾ ಇರೋದು ಇವಾಗ ಅವ್ರು ಸೇರ್ಸಿದ್ದಾರೆ, ಈಗ ಕೇಳ್ತಾ ಇದ್ದಾರೆ.
ಹೌದು,
ಈ ಹಿಂದೆ ಎಲ್ಲ ಈ ವರ್ಷಗಳೆಲ್ಲ ಇವರೆಲ್ಲ ಇಲ್ಲೇ ಇದ್ದವಂತವ್ರು ಜನ, ಇವರೆಲ್ಲ ಗೊಲ್ಲರು ಅಂತಾನೆ ಇದ್ದಾರೆ.
ಕರೆಕ್ಟು, ಹೌದು,
ಈಗ ನಾವು ಕ್ಯಾಸ್ಟ್ ಅನ್ನ ಕೊಡೋದು ತಂದೆಯ ಏನ್ ಜಾತಿ ಇದೆ ಅದ್ರ ಮೇಲೆ ಕೊಡ್ತೀವಿ.
ಕರೆಕ್ಟು
ಹಂಗ್ ಇವ್ರು ಏನ್ ಕೇಳ್ತಾರೆ, ಅವ್ರ ತಂದೆಯ ಸರ್ಟಿಫಿಕೇಟ್ ಅನ್ನ ನಮ್ದು kadugolla ಅಂತ ಇದೆ ಅಂತ ಕೊಟ್ರೆ ನಮ್ಗೆ ಸುಲಭ ಆಗ್ತದೆ.
ಸರಿಗ. ಹಿಂದೆ ಇದ್ದಂಥ ಈ ಸಮುದಾಯದ ಮೌಢ್ಯತೆನೋ ಅಥವಾ ಮುಖ್ಯವಾಹಿನಿಗೆ ಬರದೆ ಎಲ್ಲೋ ಒಂದತ್ರ ಅವ್ರವ್ರ ಪಾಡಿಗೆ ಅವರು ಮಾಗಡಿಗೆ ಬಂದು ದವಸ ಧಾನ್ಯ ಖರೀದಿ ಮಾಡ್ಕೊಂಡು ಹೋಗಕ್ಕೆ ಮಾಗಡಿಗೆ ಬರ್ತಿರ್ಲಿಲ್ಲ. ಇವ್ರದ್ದು ಒಂದು ಕಾಡೇ ಇವ್ರ ಜೀವನ ಆಗೋಗಿದ್ದಂಥದ್ದು. ಏನ್ ತಿಳುವಳಿಕೆಯಿಂದ ಮಾಡಿಸ್ಕೊಂಡಾರೋ ಮಾಡಿಸ್ಕೊಂಡಿಲ್ವೋ. ಈಗ ಯಾವ್ದೋ ಒಂದು ವಿಚಾರ, ಫಾರ್ ಎಕ್ಸಾಂಪಲ್ ಈಗ ಒಂದು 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 ತಮಾಷೆಗೆ ಒಂದು ಉದಾಹರಣೆ ಹೇಳ್ತೀನಿ. ಟಿ ಎನ್ ಶೇಷನ್ ಹೆಣ್ಣು ಅಂತ ಆಗೋಗಿತ್ತು. ಟಿ ಎನ್ ಶೇಷನ್ ಯಾರು ಹೇಳಿ ಪ್ರಭಾಕರ್ ಸಾಹೇಬ್ರೆ?
ಇವರು ನಮ್ಮ ಚುನಾವಣಾಧಿಕಾರಿ.
ಮುಖ್ಯ ಚುನಾವಣಾ ಆಯುಕ್ತರು ಮಾಜಿ.
ಹ್ಮ್
ಅವ್ರದ್ದೇನೆ ಅವರ ಮತದಾರರ ಗುರುತಿನ ಚೀಟಿ ಒಳಗೆ ಟಿ ಎನ್ ಶೇಷನ್ ಹೆಣ್ಣು, ಲಿಂಗ ಹೆಣ್ಣು ಅಂತ ಆಗೋಗಿತ್ತು. ಈಗ ಹಂಗಾದ್ರೆ ಗಂಡು ಅಂತ ತಂದ್ರೆ ಕೊಡ್ತೀವಿ ನಾವು ಅಂತ ಅಂದ್ಬಿಟ್ಟು ನಾವು ಲಿಂಗ ಪರಿ ಹಂಗಲ್ಲ ನೋಡಿ, ಇದನ್ನ ಕೊಡ್ಬೋದಾದಂಥ ಬೇರೆ ತಾವು ನಾನು ಇದು ನಮ್ಮ ಯಾರ ಇದಲ್ಲ ನಿಮ್ಮ ಮೇಲೆ ಕಾನೂನುಬದ್ಧ ರೀತಿ ಒಳಗೆ ಅವ್ರ ತಂದೆದಿತ್ತು ಅಂತಲ್ಲ, ಅಕಸ್ಮಾತ್ ಏನಾರು ಅದು ತಪ್ಪಾಗದ ಈಗ ನೀವು ಕೊಡ್ಬಹುದಾ? ಗಮನ ತಗೊಬಂದ್ ಮಾಡೋಣ, ನಾನು ನೀವು ಎಲ್ಲ ಸೇರ್ಕೊಂಡು ಮಾಡೋಣ.
ಸರಿ ಅಣ್ಣ, ಸರಿ ಅಣ್ಣ, ಹಂಗೆ ನಾನು ಒಂದು ಎರಡು ಮೂರು ವಿಚಾರ ಇದೆ ನಿಮ್ಗೆ ಹೇಳ್ಬಿಡ್ತೀನಿ. ಆ ಪ್ರಕಾರ ಅಷ್ಟೇ ನಾನು ನಿಮ್ಗೆ ನಾನು ಒಂದು ಹೇಳಿದ್ದು ಆ ತಂದೆಯ ಒಂದು ಇದನ್ನ ಕೇಳಿದೆ.
ಹೇಳಿ ಸರ್.
ಸೊ ಅದನ್ನ ಇಲ್ಲ ಅಂತ ಹೇಳ್ತಾರೆ, ಮಹಾಜರನ ಮಾಡಿ ಸ್ಥಳೀಯ ವಿಚಾರ ಮಾಡಿ ಮಾಡ್ಕೊಳ್ಳಿ ಅಂತ ಈ ಹಿಂದೆ ನಾವು ಇಲ್ಲಿ ಇದೇ ಇದು ಜಾಗದಲ್ಲೇ ಮಾತಾಡಿದ್ವಿ. ಆಯ್ತು, ಅದನ್ನ ಒಂದು ಮಾಜರ್ ಮಾಡಿದಾಗ ಅವ್ರಲ್ಲಿ ಏನ್ ನಮ್ಗೆ ಅದ್ರ ಮಾಹಿತಿ ಸಿಗುತ್ತೆ ಅದು ಒಂದು. ಮತ್ತೆ ಅದೇ ತರ ನೆನ್ನೆ ಅದೇ ಗ್ರಾಮದಲ್ಲಿ ಒಂದು ಗ್ರಾಮದಲ್ಲಿ ನಾವು ಈಗ ಇವ್ರು ಕೊಡ್ತೀವಿ ಒಬ್ರಿಗೆ, ಇನ್ನ ಬೇರೆ ಜನನೂ ಕೇಳ್ತಾರೆ ನಮ್ಗೆ, ನಾನು ಗೊಲ್ಲನೇ ಸ್ವಾಮಿ, ನೀವು ಅವ್ರಿಗೆ ಮಾತ್ರ ಕೊಟ್ಬಿಡ್ತೀರಾ ನನ್ಗೂ ಕೊಡಿ ಅಂತ ಕೇಳ್ತಾರೆ.
ಹಾ ಸರ್, ಹೇಳಿ ಸರ್. ನೋ, ಈಗ ಯಾರೋ ಗಲಾಟೆ ಮಾಡಿ ಕೇಳ್ತಾವ್ರೆ ಅಂತ ಕೊಡೋದ್ ಬೇಡಿ ಸರ್.
ಇಲ್ಲೇ ಗೊಂದಲ ಆಗಿರೋದು.
ತಾಳಪ್ಪ, ಯಾರೋ ಗಲಾಟೆ ಮಾಡಿ ನಾನು ಅದೇನೆ ನನ್ಗದ್ನು ಕೊಡಿ ಅಂತ.
ಹಾ,
ಮಾತಾಡಿ ಅವ್ರನ್ನೇ ಕೇಳೋಣ.
ಏ ತಾಳ್ರಿ ಒಂದ್ ನಿಮಿಷ.
ಇವ್ರೊಬ್ರು ಸುರೇಶ್ ಅಂತ ಬಂದಿದಾರಾ?
ಸುರೇಶ್ ಇಲ್ಲೇ ಇದ್ದಾನೆ, ಬಸವನಗೌಡ್ರೆ.
ಹಾ, ಇವರು ಅದ್ರಲ್ಲಿ ಪ್ರಮುಖವಾಗಿ ಇವರೇ ಅವತ್ತಿಂದ ಬರ್ತಾ ಇರೋರು. ಎರಡು ಇವ್ರ ಕಡೆ ನನ್ನ ಹತ್ರ ಬಂದೈತಿ ಇವಾಗ.
ಸರ್.
ನಾನು ಅದನ್ನ ಮಾಜರ್ ಮಾಡಕ್ಕೆ ಇವ್ರ ಊರಿಗೆ ನಾನು ಭೇಟಿ ಕೊಡೋದಕ್ಕೆ ಇವ್ರಿಗೆ ಇವಾಗ ಹೇಳಿದ್ದೀನಿ. ನಾನು ನಾನು ಸೋಮವಾರ ದಿನ ಇವ್ರ ಊರಿಗೆ ಹೋಗ್ತೀನಿ.
ಸರಿ ಸರ್, ಹೋಗಿ ಸರ್ ದಯಮಾಡಿ. ಆಮೇಲೆ ಸರ್ ಇದ್ರೊಳಗೆ ನನ್ನ ಮನವಿ ಏನು ಗೊತ್ತು?
ಅಲ್ಲ ಅಣ್ಣ, ಇನ್ನೊಂದು ಇಲ್ಲಿಗೆ ಸ್ಟಾಪ್ ಮಾಡಿ. ಮಾಜೂರ್ ಮಾಡಿ ಎಲ್ಲ ವರದಿ ಮಾಡಿರೋದನ್ನೇ ತಟವಾಳಗೊಲ್ರಟ್ಟಿಲಿ ಅವ್ರ ಮುಖಾಮುಖಿ, ಆ ಕೇಸ್ ವರ್ಕರ್ ಮುಖಾಮುಖಿ ಕೊಟ್ಟಿರೋದನ್ನೇ ವಜಾ ಮಾಡಿದ್ದಾರೆ. ಈಗ ಏಂತ ಮಾಡಿದ್ದಾರೆ? ಒಂದ್ ಒಂದ್ ಮೆಸೇಜ್ ಎಲ್ಲ ಹಾಕ್ತಾರೆ, ಪ್ರೋಸೆಸ್ ಎಲ್ಲ ಇದೆ ಅಂತ ಹಾಕ್ತಾರೆ ಇವ್ರೆ. ಒಂದ್ ಮೆಸೇಜ್ ಎಲ್ಲ ಹಾಕ್ತಾರೆ, ಇದು ಕ್ಯಾನ್ಸಲ್ ಮಾಡಿದೀವಿ ಅಂತ ಹಾಕ್ತಾರೆ.
ಕ್ಯಾನ್ಸಲ್ ಮಾಡಿದ್ವಿ ಅಂತ ಆಗ್ತದೆ.
ಇಲ್ಲ ಉದ್ದೇಶ ಏನಾರು ಇದೆಯಾ ಸರ್? ಯಾವ್ದಾದ್ರು ಹಿನ್ನೆಲೆ ಏನಾರು ನಿಮ್ಗಿದೆಯಾ?
ಅದಕ್ಕೆ ಹೇಳ್ತೀನಿ, ಅದನ್ನೇ ಹೇಳ್ತೀನಿ, ಅದನ್ನೇ ಹೇಳ್ತೀನಿ.
ನಿಮ್ಗೆ ಪ್ರಬಲವಾದ ಯಾವ್ದಾದ್ರು ಹಿನ್ನೆಲೆ ಇದೆಯಾ?
ಏ ನಿಧಾನ, ಏಯ್ ತಾಳಿ ಮರಣವ್ರೆ, ನಿಮ್ಮ ಆಳವಾದಂತ ತಿಳುವಳಿಕೆ ಏನ್ ಸರ್ ಇದು?
ಅವ್ರು ನಮ್ಮನ್ನ
ನಿಮ್ಮ ಅಧ್ಯಯನ ಏನ್ ಹೇಳ್ತಾರೆ ಸರ್ ಇದನ್ನ kadugolla ಅಂತ ಸೇರಕ್ಕೆ?
ಎಚ್ ಎಲ್ ನಾಗೇಗೌಡರು ಸಮೀಕ್ಷೆ ಮಾಡಿದ್ದಾರೆ.
ಈ ಇದೇನೈತೆ ನೀವು ಮಾತಾಡೋಂಥದ್ದು ವಿತ್ ಲಿಟ್ರೇಚರ್ ಇರಲಿ ಸರ್.
ಹೌದು ಸರ್,
ಅಥಾರಿಟಿ ನೀವು ಮಾತಾಡೋದ್ರೊಳಗಿನ ಅಧಿಕಾರಯುತವಾಗಿ ಮಾತಾಡೋಕ್ಕೆ ಬೇಕಾಗಿರ್ತಕ್ಕಂಥ ಕಾನೂನು ಬಲ ನಿಮ್ಮ ತಿಳುವಳಿಕೆಯಲ್ಲಿ ನನಗಷ್ಟು. ತಾರ ಮಾತಾಡ್ಬೇಡ್ರ ಯಾಕ್ರಯ್ಯ?
ದಾಖಲೆಗಳೆಲ್ಲ ಇದೆ, ದಾಖಲೆಗಳೆಲ್ಲ ಇದೆ ಸರ್.
ಹಾ ಸರ್,
ಅವರು ಬುಡಕಟ್ಟು ಜನರು ಆದಿಯಿಂದ ಇದ್ದವರು ಅಂತೇಳಿ ಕರ್ನೂಲ್ ಬ್ರಾಹ್ಮಣರು ಕೂಡ ಸಾವಿರದ ಎಂಟುನೂರ ಎಂಬತ್ತೊಂದರಲ್ಲೇ ದಾಖಲೆ ಮಾಡಿದ್ದಾರೆ. ಒಂದು. ಎರಡನೇ, ಸರ್ಕಾರ ಯಡಿಯೂರಪ್ಪನವ್ರು ಇದ್ದಾಗ ಎಸ್ ಟಿ ಅಂತ ಮಾಡ್ತೀವಿ ಅಂದ್ರೆ ಅಷ್ಟೇ, ಇನ್ನೂ ಮಾಡಿಲ್ಲ. ಪ್ರಪೋಸಲ್ ಕೊಟ್ಟಿದ್ದಾರೆ, ಫಿನಿಶ್. ನಮ್ಮಲ್ಲಿ ಎರಡು ಪ್ರಭೇದ ಬರುತ್ತೆ sir, U Gs and K Gs ಅಂತೇಳಿ. ಅವ್ರದ್ದೇ ಸಂಪ್ರದಾಯ ಬೇರೆ ಇರುತ್ತೆ, ನಮ್ಮದೇ ಬುಡಕಟ್ಟು ಸಂಪ್ರದಾಯ ಆಚರಣೆ ಮಾಡ್ತೀವಿ. ಆಯ್ತಾ ಸರ್? ಇಲ್ಲಿ ಸಾಹೇಬ್ರು ಪ್ರೊಫೆಸರ್ ಸಾಹೇಬ್ರಿಗೂ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಅವ್ರು ಯಾಕೆ ತಿರಸ್ಕಾರ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಅನಂತರ ನಾವಿಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಇವ್ರು ಏನು ಹೇಳ್ತಾರೆ ಕೇಳಿ, ನಾವು ಧರಣಿ ಕೂತ್ಕೊಳ್ತೀವಿ, ಉಪವಾಸ ಮಾಡ್ತೀನಿ ಸರ್ ನಾನೇ. ಉಪವಾಸ ಸತ್ಯಾಗ್ರಹ. ನಮ್ಮ ಜಾತಿಯನ್ನು ನಾನು ಘೋಷಣೆ ಮಾಡ್ಕೊಳ್ಳೋದು ನನ್ನ ಹಕ್ಕು. ನಿಮಗೆ ಮಾಡಿಕೊಡಲ್ಲ ಅನ್ನೋಕೆ ಏನು ಅಧಿಕಾರ ಇದೆ? ಸತ್ಯಕ್ಕೂ ಸರ್, ಈಗ ನೀವೆಲ್ಲ ಎಮ್ ಎಲ್ ಎ ಸಾಹೇಬ್ರು ಬಂದಾದ್ಮೇಲೆ ನಾನು ನಿಜವಾಗಿ ಉಪವಾಸ ಕೂತ್ಕೊಳ್ತೇನೆ.
ಸರ್ ಅಂತಾರೆ
ಬಟ್ ಇವ್ರು
ಲೋಕಲ್ ರೂಢಿಗಳು, ಲೋಕಲ್ ರೂಢಿಗಳು ದಾಖಲೆಗಳು ಏನೇ ಕೊಟ್ಟರು ಸಹ ನನ್ ಅಂತ ಇಲ್ಲಿ ಓದ್ಬಿಡ್ತೀವಿ ಅಣ್ಣ.
ಯಾರು ಮಾತಾಡಬೇಡಿ. ಸಾಹೇಬ್ರು ಯಾಕೆ ಎದುರ್ಕೊಳ್ತಾರೆ ಅನ್ನೋದು ನಮಗೆ ಗೊತ್ತಿಲ್ಲ, ಏನು ಒತ್ತಡ ಅನ್ನೋದು ಗೊತ್ತಿಲ್ಲ.
ಅವ್ರಿಗೆ ಏನೋ ಒತ್ತಡ ಇದೆ ಅಣ್ಣ.
ಏ ತಾಳ ಒತ್ತಡ
ಇದನ್ನ ಹೇಳ್ಬಿಡ್ಲಿ.
ನಾನು ಹೇಳ್ದೆ
ಏ ಜಯರಾಮಣ್ಣ, ಅವ್ರಿಗೆ ಏನ್ ನಿನ್ನ
ಕಾನೂನು ರೀತಿ ಮಾಡಿ ಅಷ್ಟೇ.
ನಾನು ಹೇಳ್ದೆ
ಕಿತ್ತಾಕೋದ್ರಿಂದ ಅಯ್ಯಪ್ಪನಿಗೆ ಏನ್ ಸಿಗ್ತದೆ?
ಹಾ
ಒಂದು ಒಬ್ರಿಗೆ ನಾನು ಗೊಲ್ಲ ಅನ್ನೋರ್ಗೆ ಕೊಟ್ರೆ ಬೇರೆಯವರು ಕೇಳ್ತಾರೆ.
ಇಲ್ಲ, ಆರು ತಿಂಗಳು
ಹೇಳಿ, ಅವ್ರಿಗೂ ಕೊಡಿ, ತೆಗೀರಿ ಅವ್ರಿಗೆಲ್ಲ
ನಮ್ಮ ಮಾಗಡಿ ತಾಲೂಕಲ್ಲಿ
ತಾಯಿ ತಂದೆ ನೋಡಿ, ಆಚಾರ ವಿಚಾರ ನೋಡಿ,
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ರೀತಿ ನೀತಿ ನಿಮಿಷ ತಡಿ, ಮಾತಾಡ್ಬೇಡ್ರಪ್ಪ ಎಲ್ಲ.
ಯಾರೋ ಒಂದ್ ನಿಮಿಷ ಸುರೇಶಣ್ಣ, ಒಂದ್ ನಿಮಿಷ ತಗೋ.
ಸರ್ ದಯಮಾಡಿ
ಕಾಡುಗೊಲ್ಲ ಸಮುದಾಯದ ಜನರಿಗೆ ಜಾತಿ ಪ್ರಮಾಣ ಪತ್ರ ನೀಡಲು ಸ್ಪಷ್ಟೀಕರಣ ಕೋರಿ ಜಿಲ್ಲಾಧಿಕಾರಿಯವರ ಕಾರ್ಯಾಲಯ, ಜಿಲ್ಲಾಧಿಕಾರಿ ಕಚೇರಿ ಸಹಾಯಕರಿಂದ ಬಂದಿರಂಥದ್ದು. ನಮ್ಮ ಕರ್ನಾಟಕ ರಾಜ್ಯ ಕಾಡುಗೊಲ್ಲರ ಸಂಘ ಮಾಗಡಿ ತಾಲೂಕರವರು kadugolla ಸಮುದಾಯದ ಜನರಿಗೆ kadugolla ಜಾತಿ ಪ್ರಮಾಣ ಪತ್ರ ನೀಡಲು ತಮ್ಮ ಕಚೇರಿಗೆ ಮನವಿ ಸಲ್ಲಿಸಿದ್ದು, ವಿಷಯದ ಬಗ್ಗೆ kadugolla ಸಮುದಾಯ ಜನರಿಗೆ ಜಾತಿ ಪ್ರಮಾಣ ನೀಡುವ ಸ್ಪಷ್ಟೀಕರಣ ಕೋರಿರುತ್ತೀರಿ. ಸದರಿ ಉಲ್ಲೇಖ ಪತ್ರ ಸುತ್ತೋಲೆ ಪರಿಶೀಲನೆ ಸರ್ಕಾರದ ಸುತ್ತೋಲೆಯಲ್ಲಿ ಸಂಖ್ಯೆ ಸೋಣ್ಸೋ ಸೋಣ್ಸೋ ಇಪ್ಪತ್ತ್ಮೂರರಲ್ಲಿ ಆದೇಶ ಏನನ್ನು ಸೋಣ್ಸೋ ಮೀಸಲಾತಿ ಪಟ್ಟಿ kadugolla ಹಾಗೂ ಎಂಬತ್ತಾರಲ್ಲಿನ ಹಟ್ಟಿಗೊಲ್ಲ ಜಾತಿಗಳಿಗೆ ಅರ್ಜಿದಾರರು ಅಭ್ಯರ್ಥಿಗಳು ಸೇ ಎಂಬ ಬಗ್ಗೆ ಶಾಲಾ ದಾಖಲೆ ಅರ್ಜಿದಾರರ ದಾಖಲಾತಿ ಬಗ್ಗೆ ಏನೇ ನಮೂದಿದ್ದರೂ ಸಹ ಅದೊಂದನ್ನೇ ಆಧಾರವಾಗಿಟ್ಟುಕೊಳ್ಳದೆ ಕರ್ನಾಟಕ ಅನುಸೂಚಿತ ಜಾತಿಗಳು, ಬುಡಕಟ್ಟುಗಳು ಮತ್ತು ಇತರ ಹಿಂದುಳಿದ ವರ್ಗಗಳ ನಿಯಮಾನ್ವಯ ತೊಂಬತ್ತೆರಡರ ಅನ್ವಯ ಹಾಗೂ ಅಧಿಸೂಚನೆ ಸೋಣ್ಸೋರ ಅನ್ವಯ ಕರ್ನಾಟಕ ಅನುಸೂಚಿತ ಜಾತಿ ಬುಡಕಟ್ಟುಗಳು ಮತ್ತು ಹಿಂದುಳಿದ ವರ್ಗಗಳ ಎರಡು ಸಾವಿರದಲ್ಲಿ ನಿರ್ದಿಷ್ಟಪಡಿಸಿರುವ ವಿಧಿವಿಧಾನಗಳ ರೀತಿಯ ಪೂರಕ ದಾಖಲಾತಿಗಳನ್ನು ಪರಿಶೀಲಿಸಿಕೊಂಡು ಅವಶ್ಯಕತೆ ಇದ್ದಲ್ಲಿ ಸ್ಥಳೀಯವಾಗಿ ವಿಚಾರಣೆ ಜರುಗಿಸಿ ಅರ್ಜಿದಾರರ ಜಾತಿಯ ಬಗ್ಗೆ ದೃಢಪಡಿಸಿಕೊಂಡು ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ ಮತ್ತು ಸಿಂಧುತ್ವ ಪ್ರಮಾಣ ಪತ್ರವನ್ನು ವಿತರಿಸಲು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸೂಚಿಸಲಾಗಿರುತ್ತದೆ. ಆದ್ದರಿಂದ ತಿಳಿಸಿರುವಂತೆ ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳಿ. ಇದೇನೈತೆ ಇದನ್ನೊಂದು ಸ್ವಲ್ಪ ನೋಡಿ ಸರ್, ಇದನ್ನ ಇದನ್ನ ನೋಡಿ. ಜಿಲ್ಲಾಧಿಕಾರಿಗಳು ಯಾವುದು ಎರಡು ಸಾವಿರದನೇ ಇಸ್ವಿ ಒಳಗೆ ತಿದ್ದುಪಡಿಯಾಗಿರೋಂಥದ್ದು ಒಂದು ಎಂಟು ಎರಡು ಎರಡು ಸಾವಿರದೊಳಗೆ ತಿದ್ದುಪಡಿ ಆಗಿರ್ತಕ್ಕಂಥ ಕರ್ನಾಟಕ ಅನುಸೂಚಿತ ಜಾತಿ ಮತ್ತು ಬುಡಕಟ್ಟುಗಳದು ಹಿಂದುಳಿದ ವರ್ಗಗಳ ಆಯೋಗದೊಂದು. ಅದ್ರ ಜೊತೆಗೆ ಇಲ್ಲಿ ಕಾಡುಗೊಲ್ಲ ಹಾಗೂ ಊರುಗೊಲ್ಲ ಹಟ್ಟಿಗೊಲ್ಲ, ಸ ಊರುಗೊಲ್ಲ ಅಲ್ಲ ಹಟ್ಟಿಗೊ
ಅವೆರಡನ್ನ ಮುಂಚೆ ಪ್ರವರ್ಗ ಒಂದರಲ್ಲಿ ಇರ್ಲಿಲ್ಲ, ಈಗ ಸೇರಿಸಿದ್ದಾರೆ. ಅದನ್ನು ಕೊಡುವಂಥ ದಿಕ್ಕಲ್ಲಿ ನಾವು ಕ್ಯಾಶ್ ಅನ್ನು ಕೊಡೋದು ಈ ಹಿಂದೆ ಏನೇನು ಕೊಡ್ತಾ ಇದೀವಿ, ತಂದೆ ಇದನ್ನ ಪ್ರಮಾಣ ಪತ್ರ ತಗೊಂಡು ಕೊಡ್ತಾ ಇದೀವಿ. ಇದರಲ್ಲಿ ನಾನು ಕೇಳುವಾಗ ಇವರು ತಂದೆ ಪ್ರಮಾಣ ಪತ್ರ ಕೊಡಲ್ಲ.
ಅದ್ರ ಜೊತೆಗೆ ಕೇಳಿ ಸರ್, ಅದು ಅಷ್ಟಕ್ಕೆ ಅದು ಅಥವಾ ಟಿ ಸಿ ಅಷ್ಟನ್ನೇ ನೀವು ಮಾನದಂಡವಾಗಿ ಇಟ್ಕೋಬೇಡಿ.
ಹ್ಮ್
ಮೇಲ್ಕಂಡ ವಿಷಯ ಸಂಬಂಧಿಸಿದಂತೆ ಉಲ್ಲೇಖ ಒಂದರ ರಾಜ್ಯ ಹಿಂದುಳಿದ ವರ್ಗಗಳ ಜಾತಿ ಪ್ರಮಾಣ ಪತ್ರ ನೀಡುವ ಮಾನದಂಡಗಳು ರಾಜ್ಯ ಸರ್ಕಾರದ ಹೊಸದಾಗಿ kadugolla ಎಂಬ ಪರ್ಯಾಯ ಪದವನ್ನು ಸೇರ್ಪಡೆ ಮಾಡಲಾಗಿರುತ್ತದೆ. ಈ ನೆಲೆಯಲ್ಲಿ ಉಲ್ಲೇಖದ ಸುತ್ತೋಲೆಯಲ್ಲಿ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಹೊಸದಾಗಿ ಸೇ kadugolla ಜಾತಿಗೆ ಜಾತಿ ಪ್ರಮಾಣ ಪತ್ರ ನೀಡುವಾಗ ಅನುಸರಿಸಬೇಕಾದ ಮಾನದಂಡಗಳ ಕುರಿತು ತಿಳಿಸಲಾಗಿರುತ್ತದೆ. ಯಾವುದ್ರೊಳಗೆ ಸರ್? ಉಲ್ಲೇಖ ಎರಡರಲ್ಲಿ ಅಂದರೆ ಸರ್ಕಾರದ ಸುತ್ತೋಲೆ ಸಂಖ್ಯೆ ಹಿಂದುಳಿದ ವರ್ಗ ಕರ್ನಾಟಕ ಅಂತಲೂ ಏನೋ one nought one B C A ಎರಡು ಸಾವಿರದ ಇಪ್ಪತ್ತ್ಮೂರು ಏನೈತೆ ಇದಿದೆಯಾ ಸರ್ ಆದೇಶ ನಿಮ್ಮ ಹತ್ರ? ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಸರ್ಕಾರದ ಸುತ್ತೋಲೆ ಇದಿದೆಯಾ ಸರ್ ತಮ್ಮ ಹತ್ರ? ಇದು ದಯಮಾಡಿ ನೋಡಿ, ಇದು ನಿಮಗೆ ಮಾನದಂಡವಾಗಿ ಇಟ್ಕೋಬೇಕಾಗಿರೋಂಥದ್ದು. ನೀವು ಏನೇನು ಮಾನದಂಡಗಳನ್ನು ಮೂಲಕ ನೀವು ಅನ್ವಯ ಮಾಡಿಕೊಂಡು ಅದರ ಜಾತಿ ನಿರ್ಧಾರ ಮಾಡೋದ್ರೊಳಗೆ ಟಿ ಸಿ ಒಳಗೆ ಏನೇ ಇದ್ರು, ಅವ್ರ ಅಪ್ಪಂದು ಏನೇ ಕೊಟ್ಟಿದ್ರು ತ- ಸಹ ಮಾಡಿ ಅಂತ ಸರ್ಕಾರದ, ನಿಮ್ಮ ಸರ್ಕಾರದ ಕಾರ್ಯದರ್ಶಿ ಹಾಕಿರೋದೇನು ಸಣ್ಣ ಪುಟ್ಟ ಯಾರೋ ನಮ್ಮ ನಮ್ಮ ತಾಲೂಕು ಆಫೀಸಲ್ಲಿ ಮಾಡ್ಕೊಂಡಿರ್ತಕ್ಕಂಥ ಒಡಂಬಡಿಕೆ ಅಲ್ಲ ಇದು, ಆದೇಶ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಉಲ್ಲೇಖ ಎರಡರ ಸುತ್ತುವರಿಯಲ್ಲಿ ಹಿಂದುಳಿದ ವರ್ಗಗಳ ಪಟ್ಟಿಯಲ್ಲಿ ಹೊಸದಾಗಿ ಸೇರ್ಪಡೆಗೊಂಡ kadugolla ಜಾತಿಗೆ ಜಾತಿ ಪ್ರಮಾಣ ಪತ್ರ ನೀಡುವಾಗ ಅನುಸರಿಸಬೇಕಾದ ಮಾನದಂಡಗಳ ಕುರಿತು ತಿಳಿಸಲಾಗಿರುತ್ತದೆ. ಎರಡರೊಳಗೆ ಪ್ರಸ್ತುತ kadugolla ಸಮುದಾಯದ ಬಗ್ಗೆ ಪ್ರೊಫೆಸರ್ ಅನ್ನಪೂರ್ಣಮ್ಮರವರ ನೇತೃತ್ವದಲ್ಲಿ ಕುಲಶಾಸ್ತ್ರೀಯ ಅಧ್ಯಯನವನ್ನು ನಡೆಸಲಾಗಿರುತ್ತದೆ. ಸದರಿ ಅಧ್ಯಯನದ ವರದಿಯಲ್ಲಿ ಕಂಡುಬಂದಿರುವ kadugolla ಸಮುದಾಯದ ಸಾಮಾಜಿಕ, ನೋಡಿ ಸರ್ ಇದು ಇಂಪಾರ್ಟೆಂಟು, ಸಾಂಸ್ಕೃತಿಕ ಮತ್ತು ಧಾರ್ಮಿಕ, ಒಂದೇ ಅಲ್ಲ, ಸಾಮಾಜಿಕ, ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಗುಣಲಕ್ಷಣಗಳನ್ನು ಆಧರಿಸಿ ಪ್ರತಿನೂ ಕೂಡ ಲಗತ್ತಿಸಿದೆಯಂತೆ. ಅದರೊಳಗೆ ಏನೇನು ಆಚರಣೆಗಳಿರ್ತವೆ, kadugolla ಏನು ಮಾಡ್ತಾರೆ, ಅಟ್ಟಿಗೊಲ್ಲ ಏನು ಮಾಡ್ತಾರೆ ಅಂತ. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ವಿತರಿಸಲು ಕ್ರಮ ವಹಿಸುವಂತೆ ಎಲ್ಲ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕುಗಳ ತಹಶೀಲ್ದಾರರಿಗೆ ನಿರ್ದೇಶನ ನೀಡುವಂತೆ ಕೋರಲು ನಿರ್ದೇಶಿಸಲ್ಪಟ್ಟಿದ್ದೇನೆ. ಅಂದರೆ ಆ ರೀತಿ ಮಾಡಿ ಅಂತ ಅಂದ್ಬಿಟ್ಟು ನಿರ್ದೇಶನ ಕೊಟ್ಟವ್ರೆ. ಸಾವಿರದ ಇಪ್ಪತ್ತ್ಮೂರರ ಹಿಂದುಳಿದ ವರ್ಗ Karnataka ಅಂತ one nought one B C A twenty three ಏನಿದೆ ಇಲ್ಲ
ಸುತ್ತಲೂ ಆಯ್ತು ನೋಡಿ.
ಅದನ್ನು ತಂದು ನೋಡಿ ಸ್ವಾಮಿ.
ಇಪ್ಪತ್ತು ಮೂರು ಇದೆಲ್ಲ
ಸರ್, ಇವರು ಹೇಳೋದು ಒಂದು ಸಬ್ಮಿಷನ್ ಸರ್ ನನಗೆ.
ಹೇಳಿ ಸರ್, ಇಪ್ಪತ್ತೇಳು ಎರಡು
ಇವ್ರು ಹೇಳೋದು ಅಂದ್ರೆ ಯಾರು ಟಿ ಸಿ ಎಲ್ ಇಲ್ಲ, ಮೂಲದಲ್ಲಿ ಎಲ್ಲಿಲ್ಲ ಕಾಡು ಕುರುಬ, ಸಾರಿ kadugolla ಅಂತ ಅಂತ ಹೇಳ್ತಾರೆ.
kadugolla.
ಅದಕ್ಕೆ ಇಲ್ಲಿ ಬಂದಾಗ ಮೊನ್ನೆ ಮೀಟಿಂಗಲ್ಲೂ ಕರೆದಾಗ ಸಾಹೇಬರು ಅದೇ ಹೇಳಿದ್ರು, ಒಂದ್ ಎರಡು ತಾಲೂಕಿಗೆ ಹೋಗಿ ಬರ್ರಿ, ಹೋಗಿ ಬಂದು ಯಾವ ಥರ ಅವ್ರು ಮಾಡಿದ್ದಾರೆ ಅಲ್ಲ ಅಲ್ಲ ಅವ್ರು ಹೇಳಿದ್ದಾರೆ, ಅವ್ರು ಅವ್ರ ಅಧಿಕಾರಿ ನಮ್ಮ ಕಡೆಯಿಂದ ಇಬ್ರು ಸರ್, ಅವ್ರ ಕಡೆಯಿಂದ ಒಂದು ಮೂರ್ನಾಲ್ಕು ಜನ ಪಬ್ಲಿಕ್ ಅವ್ರು ಹೇಳಿದಾರೆ, ಅವ್ರಿಗೆ ಹೇಳಿದ್ದಾರೆ,
ಹೌದು ಸರ್, ಸರ್ ಸರ್ ಬರೀ ಬರೀ ಒಬ್ಬರೇ ಹೋಗೋದಲ್ಲ, ಅಧ್ಯಯನ ತಂಡನೆ ಅವ್ರ ಅಧಿಕಾರಿಯಾಗ ಅವ್ರು ಹೋಗ್ಲಿ, ನಿಮ್ ಕಡೆಯಿಂದ ಇಬ್ರು ಯಾರಾದ್ರೂ ಇವ್ರಿಬ್ರು ಇದ್ರೊಳಗೆ ತಿಳುವಳಿಕೆ ಇರ್ತಕ್ಕಂಥ, ಜಾತಿಯ ತಿಳುವಳಿಕೆ ಇರ್ತಕ್ಕಂಥ ಇವ್ರಿಗೆ ಆಳವಾದ ಜ್ಞಾನ ಅದೇ ಈತ ತಿರುಗ್ತಾವನೆ.
ಅದು ಹೇಳಿದ್ದಾರೆ ಸರ್ ಮಾಡಿ.
ಇನ್ನೊಬ್ಬ ಬಸವ ಜಯರಾಮನ್ನೋ ಸೂರ್ಯನೋ ನಾರಾಯಣ ಸ್ವಾಮಿ ಅವ್ರನ್ನೋ ಯಾರೋ ಒಂದ್ ಮೂರು ಜನದ ಒಂದು ಟೀಮು, ಅಧಿಕಾರಿಗಳು ಮೂರು ಜನದ ಒಂದು ಟೀಮು. ಇದು ಸಂಘರ್ಷಕ್ಕೆ ಆಗೋದು ಬೇಡಿ. ಹೋದಾಗ ಏನು ಎತ್ತ ಅಂತಕ್ಕಂಥದ್ದನ್ನ ತಳಸ್ಪರ್ಶಿ ಅಧ್ಯಯನ ಆಗಲಿ, ನೀವು ನಿಮ್ಗೆ ಕನ್ಫರ್ಮ್ ಮಾಡ್ಕೊಳ್ಳಿ.
ಈಗ ನಮ್ಮಲ್ಲಿ ಈ ನಮ್ಮಲ್ಲಿ ವಿಎಗಳು ಕೊಟ್ಟಿದ್ದಾರೆ ರಿಪೋರ್ಟ್ ಯಾರು ಇಲ್ಲ ಅಂತ.
ಇಲ್ಲ ಸರ್, ಅದು
ಸರ್ ಸರ್ ಪ್ರಭಾಕರ್ ಸರ್, ಅಕಸ್ಮಾತ್ ತಹಶೀಲ್ದಾರ್ ಸಾಹೇಬ್ರೆ ವಿ ಎಗಳು ಕೊಟ್ಟರು ಕೂಡ ಒಂಥರ
ಅಲ್ಲ
ಸ್ಪಾಟಿಗೆ ಬರಲ್ಲ ಸ್ವಾಮಿ ಅವರು.
ಏ ಸುಮ್ಮನೆ ನಿಂತ್ಕೊಳ್ಳಪ್ಪ ಒಂದು ನಿಮಿಷ, ಅದೇ ತಾಳ ನಾಗಣ್ಣ, ಯಾಕೋ ದುಡ್ತೀಯ ನಾಗಣ್ಣ, ಕೊಟ್ಟರು ಕೂಡ ಮಕ್ಕಿಕ ಮಕ್ಕಿ ಕೊಡ್ತಾರೆ ಅಷ್ಟು ಹಳೇದೇನಿರ್ತದೆ ಅವ್ರು ಕೊಡ್ತಾರೆ.
ಅವ್ರು ಮಾತಾಡ್ತಾರ
ಇದ್ರೊಳಗೆ ಭಾಳ ಚೆನ್ನಾಗಿ ಹೇಳವ್ರೆ ಸರ್.
ಅದೇ ಸರ್, ಅದೇ
ಟಿ ಸಿ ಒಳಗಾಗಲೇ ನಮೂದು ಆಗೋಗ್ಬಿಟ್ಟಿದ್ರು. ಫಾರ್ ಎಕ್ಸಾಂಪಲ್ ಅಟ್ಟಿಗೊಲ್ಲ ಅಂತ ಆಗ್ಬಿಟ್ಟಿರ್ತದೆ, ಅದೇ ನಿಮ್ಮ ಮಾನದಂಡ ಆಗಬಾರ್ದು ಆ ಥರ ಜಾತಿ ಪ್ರಮಾಣ ಪತ್ರ ಕೊಡೋಕ್ಕೆ. ಆ ಥರ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಆಚರಣೆಗಳು ಏನೇ ಅದನ್ನೂ ಕೂಡ ಪಟ್ಟಿ ಲಗತ್ತಿಸೈತೆ.
ಮಾಡ್ತಾ ಇದ್ದಾರೆ.
ಇವ್ರು ಹೇಳೋದು ರಾಮನಗರ ತಾಲೂಕಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯಾವ್ದು ವಿಷಯ ಆಗಿಲ್ಲ. ಐತ ಐದು ನಾಲ್ಕು ನಮ್ದು ಬಿಟ್ಟು ನಾಲ್ಕು ತಾಲೂಕಲ್ಲಿ kadugolla ಅಂತ ಹೇಳಿದ್ರು.
ಹೌದು ಹೌದು,
ಅದಕ್ಕೂ ಬರ್ ಇವರು ಒ ಬಿ ಸಿಗೂ ಬರ್ದಿದ್ರು. ಬಟ್ ಇವಾಗ ಏನಂದ್ರೆ ಪ್ರೊಸೀಜರ್ ಅವ್ರು ಏನು ಫಾಲೋ ಮಾಡಿದ್ದಾರೆ, ಮಾನದಂಡ ಏನು ಫಾಲೋ ಮಾಡಿದ್ದಾರೆ.
ನಿಮ್ಗೆ ಸರ್ಕಾರನೇ ಅಧಿಕಾರ ಕೊಟ್ಟದಲ್ಲ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.